ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಕನ್ನಡದ ದ್ರೋಹಿಗಳು ಜಾಗ ಖಾಲಿ ಮಾಡ್ರು.
ಇಲ್ಲಿ ಬಂದವರು ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲ, ಎಲ್ಲ ಕರವೇಯ ನಾಯಕರುಗಳು ಇಲ್ಲಿ ಬಂದಿದ್ದೀರಿ. ನೀವು ಇವತ್ತಿನ ಉದ್ದೇಶಗಳನ್ನ ನಿಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸುವಂಥದ್ದು ಆಗಬೇಕು. ಈ ಉದ್ದೇಶಗಳನ್ನ ಅರ್ಥ ಮಾಡಿಸುವಂಥದ್ದು ಆದಾಗ ಆ ಸಾಗರ ಬೆಂಗಳೂರಿಗೆ ನುಗ್ಬಿಟ್ರೆ ಮಹಾ ಸಂಘರ್ಷದ ಸಾಗರ ಆಗುತ್ತೆ. ಅಲ್ಲಿ ವಿಧಾನಸೌಧದಲ್ಲಿ ಕೂತಿದಾರಲ್ಲ 224 ಜನ, ಅವರು ಉಸಿರು ಕಟ್ತಾರೆ. ಯಾವತ್ತು ಬೆಂಗಳೂರಿಗೆ ಆ ಸಂಘರ್ಷದ ಸಾಗರ ಬರುತ್ತಲ್ಲ, ಅವತ್ತು ಅವರ ಉಸಿರು ಕನ್ನಡ ಆಗತ್ತೆ. ಈ ರಾಜಕೀಯ ಶಕ್ತಿಗಳಿಗೆ ನಮ್ಮ ಶಕ್ತಿ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ಅರ್ಥ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಕನ್ನಡದ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ವೋಟ್ ಬ್ಯಾಂಕ್ ಹಾಕಬೇಕು. ಯಾರಿಗೆ ಕನ್ನಡದ ಪ್ರೀತಿ ಇರುತ್ತೆ, ಯಾರಿಗೆ ಕರ್ನಾಟಕದ ಪ್ರೀತಿ ಇರುತ್ತೆ, ಯಾರಿಗೆ ಕನ್ನಡಿಗರ ಬಗ್ಗೆ ಪ್ರೀತಿ ಇರುತ್ತೆ, ಯಾರು ನನ್ನ ನೆಲ, ನನ್ನ ಭಾಷೆ, ನನ್ನ ಜನ ಅನ್ನುವ ಪ್ರೀತಿ ಇರುತ್ತೆ, ಅವರ ಅಂತರಂಗದಲ್ಲಿ ಮೂಡಬೇಕು ಅನ್ನೋದಾದ್ರೆ ನಿಮ್ಮ ಮಹಾಸಂಘರ್ಷ ಯಾತ್ರೆ ಇವತ್ತು ಶಪಥ ಮಾಡಬೇಕು. ಮಹಾಸಂಘರ್ಷದ ಆಕ್ರೋಶ ಮುಗಿಲ ಮುಟ್ಟೋದು ಬೇಡ, ವಿಧಾನಸೌಧಕ್ಕೆ ಮುಟ್ಟಿದ್ರೆ ಸಾಕು. ನಾವು ಅಲ್ಲಿಗೆ ಹೋಗೋದು ಬೇಡ, ಮನವಿ ತಗೊಂಡು ವಿಧಾನಸೌಧಕ್ಕೆ ಹೋಗೋದು ಬೇಡ, ಆ ವಿಧಾನಸೌಧ ಮಂದಿ ಇಲ್ಲಿಗೆ ಬರ್ಬೇಕು. ಅಂತ ದಿನದ ಪ್ರಾರಂಭ ಇವತ್ತು ಇಲ್ಲಿ ಆಗ್ತಾ ಇದೆ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಸಿಡಿಯುತ್ತಿದೆ.